ಇದಿಚ್ಚು ಬಿಸಿಲಿಡು.
Hello guys, welcome back to my YouTube channel. So ನನ್ನ ಚಾನಲ್ಗೆ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ನಂಗೆ ಖಂಡಿತವಾಗ್ಲೂ ಬೇಕು. ನಿಮ್ಮ ಒಂದು ಸಬ್ಸ್ಕ್ರೈಬಿಂದ ನನಗೆ ಇನ್ನೂ ಫೀಲ್ ಬರುತ್ತೆ ವಿಡಿಯೋ ಮಾಡೋಣ ಅಂತೇಳಿ. ಸೊ ನಿಮ್ಮ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆಗಲಿ ಫ್ಯಾಮಿಲಿಗೆ ಶೇರ್ ಮಾಡಿ, ಓಕೆನಾ? ಸೊ ಇವತ್ತು ನಾವು ಬಂದು ಹೊರಗಡೆ ಅಡುಗೆ ಮಾಡೋಣ ಅಂತೇಳಿ ಪ್ಲ್ಯಾನ್ ಮಾಡಿದ್ದೀನಿ. ಏನಿಲ್ಲ, ರೆಸಿಪಿಯನ್ನು ನಾನು ಶೇರ್ ಮಾಡಲ್ಲ, ಜಸ್ಟ್ ನನ್ನ ಖುಷಿಗೋಸ್ಕರ ಹೊರಗಡೆ ಅಡುಗೆ ಮಾಡಿ ಆ ವಿಡಿಯೋ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದು. ಚಿಕನ್ ವಾಶ್ ಮಾಡಿಕೊಂಡು ಬೆಳ್ಳುಳ್ಳಿ ಈರುಳ್ಳಿ ಎಲ್ಲ ತೊಳ್ಕೊಂಡು ಕಟ್ ತೊಳ್ಕೊಂಡು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಹೊರಗಡೆ ಅಡುಗೆ ಮಾಡೋಕ್ಕೆ ಅಂದರೆ ಒಲೆ ಹಾಕ್ಬೇಕಂದ್ರೆ ಕಲ್ಲಲ್ಲಿ ಹಾಕೋಣ ಅಂತ ಪ್ಲ್ಯಾನ್ ಮಾಡಿದೆ. ಆಲ್ರೆಡಿ ಒಂದು ಎರಡು ಇತ್ತು ಒಲೆ, ಓಲ್ಡ್ ಮನೆದು ಆ ಒಲೆ ಇತ್ತು. ಸೊ ಅದನ್ನೇ ಇಟ್ಬಿಟ್ಟು ಮಾಡಿದ್ವಿ. ಒಂದು ಒಲೆಯಲ್ಲಿ ಮಾಡಬಾರ್ದಂತೆ ನಮ್ಮ ಅಮ್ಮ ಬೈತಾಯಿದ್ರು, ಒಂದು ಒಲೆ ಹಾಕ್ಬೇಡ, ಎರಡು ಹಾಕು ಎರಡು ಹಾಕು ಅಂತ ಬೈತಾಯಿದ್ರು. ಸೊ ಅದಕ್ಕೋಸ್ಕರ ನಾನು ಎರಡು ಇಟ್ಟಿದ್ದೀನಿ. ಯಾಕೆ ಮಾಡಬಾರ್ದು ನನಗೆ ಆ್ಯಕ್ಚುಲಿ ಗೊತ್ತಿಲ್ಲ. ಯಾರಿಗಾದ್ರು ಗೊತ್ತಿತ್ತು ಅಂದರೆ ಕಮೆಂಟ್ ಹಾಕಿ, ಓಕೆನಾ? ಮುಂದಿನ ವೀಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಸೊ ಬೆಂಕಿ ಮಾಡೋಕ್ಕೆ ನಂಗೆ ಬರುತ್ತೆ, ಬರಲ್ಲ ಅಂತೇನಿಲ್ಲ, ಅಂದರೆ ಇವಾಗ ಸ್ವಲ್ಪ ಮರ್ತೋಗಿದೆ, ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಅಮ್ಮನೇ ಮಾಡಿ ಕೊಟ್ಟೋದ್ರು. ಅದೊಂದು ವೀಡಿಯೋ ಮಾಡಲಿಲ್ಲ ನಾನು, because ಅಮ್ಮ ಬೇಡ ವೀಡಿಯೋ ಮಾಡಬೇಡ ವೀಡಿಯೋ ಮಾಡಬೇಡ ನಂದು ಅಂತಂದರು. ಸೊ ಅದಕ್ಕೋಸ್ಕರ ಅಮ್ಮಂದು ಮಾಡಲಿಲ್ಲ. ಸೊ ಸ್ವಲ್ಪ ಮತ್ತೆ ಸೀಮೆಎಣ್ಣೆ ಹಾಕಿ ನಾನೇ ಒಂಚೂರು ಹುರಿದ್ಬಿಟ್ಟು ಮಾಡಿದೆ. ಫಸ್ಟ್ ಏನಿಲ್ಲ, ಕಡಿಲಿಕ್ಕೆ ಏನೆಲ್ಲ ಬೇಕು ಅದನ್ನು ಫ್ರೈ ಮಾಡ್ಕೋತಿದ್ದೀನಿ. ಅಂತಂದರೆ ಮೆಣಸು, ಬೇವಿನ ಸೊಪ್ಪು ಆ ಥರ ಎಲ್ಲ ಅದನ್ನೆಲ್ಲ ಒಂದು ಸ್ವಲ್ಪ ಹಾಕ್ಬಿಟ್ಟು ಒಗ್ಗರಣೆ ಥರ ಮಾಡ್ತೀವಿ. ಆಮೇಲೆ ಅದನ್ನು ಫ್ರೈ ಮಾಡ್ತೀವಿ ಗ್ರೈಂಡರಲ್ಲಿ. ಸೊ ಏನಿಲ್ಲ, ಇವನು ಆಯನ್ಶ್ ಅಂತೂ ತುಂಬ ತರಲೆ ಮಾಡ್ತಿದ್ದ. ಅವನನ್ನು ಗಾಡೀಲಿ ಕೂರಿಸ್ಬಿಟ್ಟು ಲಾಕ್ ಮಾಡಿದ್ವಿ, ಆದರೂ ಕೂಡ ಬೊಬ್ಬೆ ಹೊಡಿತಾ ಇದ್ದ. ಸೊ ಅವನಿಗೆ ಸುಮ್ಮನೆ ಕೂತಲ್ಲೇ ಅವ್ನು ಕೂರುದಿಲ್ಲ, ಆಟಾಡ್ತಾ ಇರ್ಬೇಕು. ನೋಡಿ ಅಲ್ಲಿ ಸುಮ್ಮನೆ ಕೂತಿದ್ದಾನೆ ಇವಾಗ, ನೋಡ್ತಾ ಇದ್ದಾನೆ. ಅವನ ಜೊತೆ ಸ್ವಲ್ಪ ಮಾತಾಡ್ತಾ ಇರಬೇಕು. ಸೊ ನಾನು ಈ ಕಡೆನೇ ಮಾಡ್ತಾ ಇದ್ದರೆ ಬೊಬ್ಬೆ ಹೊಡಿತಾನೆ. ಸೊ ಅದಕ್ಕೆ ಒಂದು ಚೂಚೂರು ಮಾತಾಡ್ತಾ ಕೂಡ ಇರೋದು ನಾನು. ಅವನಿಗೆ ಇಷ್ಟ ಆಗ್ತದೆ ಈ ಥರ ಹೊರಗಡೆ ಎಲ್ಲ ನಾವು ಬಂದರೆ. ಅವನಿಗೆ ಹೊರಗಡೆ ಬರೋದಂದ್ರೆ ತುಂಬ ಇಷ್ಟ. ನಾವು ಹೊರಗಡೆ ಯಾರು ಬಾಗಿಲು ತೆಗೆದು ಹೋಗಲಿ ಬೊಬ್ಬೆ ಹೊಡಿತಾ ಇರ್ತಾನೆ, ನಾನು ಬರ್ತೇನೆ ನಾನು ಬರ್ತೇನೆ ಅಂತ. ಲಾಕ್ ಮಾಡ್ಕೊಂಡು ಒಳಗಡೆನೇ ಇರೋದು ನಾವು ಜಾಸ್ತಿ. ಅದಕ್ಕೋಸ್ಕರ ಹೊರಗಡೆ ಹೋಗೋದಂದ್ರೆ ತುಂಬ ಇಷ್ಟ ಅವನಿಗೆ. ಹೀಗೆ ಮಾತಾಡ್ಕೊಂಡೆಲ್ಲ ಮಾಡ್ತಾಯಿದ್ರೆ ಅವನಿಗೆ ಖುಷಿ ಆಗುತ್ತೆ. ನನಗೆ ಆ್ಯಕ್ಚುಲಿ ಇಷ್ಟ ಹೊರಗಡೆ ಎಲ್ಲ ಅಡುಗೆ ಮಾಡೋದಂದರೆ. ಸೊ ನಾವು ವೀಡಿಯೋಸ್ ಎಲ್ಲ ನೋಡ್ತಿರ್ತೀನಲ್ಲ, ನನಗೂ ರೆಸಿಪಿ ಹೇಳೋಣ ಅಂತೆಲ್ಲ, ಅಂದರೆ ನನಗೆ ಅಷ್ಟು ಗೊತ್ತಿಲ್ಲಲ್ಲ, ಗೊತ್ತಾದಮೇಲೆ ನಾನು ಖಂಡಿತ ಮಾಡ್ತೇನೆ. ಸೊ ಇನ್ ಫ್ಯೂಚರಲ್ಲಿ ಏನಾದರೂ ಅಮ್ಮ ಒಪ್ಕೊಂಡ್ರೆ ನಾನು ಖಂಡಿತ ವೀಡಿಯೋ ಮಾಡ್ತೇನೆ. ಅಮ್ಮ ಚೆಂದ ಮಾಡ್ತಾರೆ ಅಡುಗೆ ಎಲ್ಲ, ಅವ್ರಿಗೆ ಇಷ್ಟ ಇಲ್ಲ ವೀಡಿಯೋ, ನನಗೆ ಸಪೋರ್ಟೇ ಮಾಡಲ್ಲ ವೀಡಿಯೋ ಮಾಡಲಿಕ್ಕೆ. ಸೊ ಅದಕ್ಕೋಸ್ಕರ ಮಾಡಲ್ಲ ನಾನು. ಮನೇಲೆಲ್ಲ ಅಷ್ಟೊಂದು ವೀಡಿಯೋ ಮಾಡಲ್ಲ. ಅಕ್ಕನವ್ರ ಜೊತೆ ತಂಗಿಯವ್ರ ಜೊತೆಲ್ಲ ಹೋದಾಗ ಮಾಡ್ತೀನಿ ವೀಡಿಯೋ, ಯಾಕಂದರೆ ಅವ್ರು ಸಪೋರ್ಟ್ ಮಾಡ್ತಾರೆ. ಅಮ್ಮನವರೆಲ್ಲ ಅಷ್ಟು ಸಪೋರ್ಟ್ ಮಾಡಲ್ಲ, ಸೊ ಅವರು ಸ್ವಲ್ಪ ಬೈತಾ ಇರ್ತಾರಲ್ಲ, ಸೊ ಅವರಿಗೆ ಅಷ್ಟು ಗೊತ್ತಿಲ್ಲ ಎಂತ ಅಂತೇಳಿ. ಸೊ ಅದಕ್ಕೋಸ್ಕರ ಅವರ ಎದುರಿಗೆ ಅಷ್ಟು ಮಾಡೋದಿಲ್ಲ, ಮಾಡ್ತೇನೆ. ಇದಕ್ಕೂ ಬೈತಾ ಇದ್ದರು, ಬೇಗ ಆವಡು ಅಡುಗೆ ಮಧ್ಯಾಹ್ನ ಅಂತ ಹೇಳ್ತಾ ಇದ್ದರು. ಸೊ ಆದರೂ ಕೂಡ ಮಾಡಿದ್ದೆ ಬೇಗ. ಏನು ತುಂಬ ಅಂದರೆ ಸ್ವಲ್ಪ ವೀಡಿಯೋ ಮಾಡುವಾಗ ಸ್ವಲ್ಪ ಆಚೆ ಈಚೆ ಟೇಕ್ ತೊಗೊಳ್ಳುವಾಗೆಲ್ಲ ಸ್ವಲ್ಪ ಕಷ್ಟ ಆಯಿತು. ಸೊ ಮಾಡಿದ್ದೀನಿ ಬೇಗ, ಇನ್ನೊಂದು ಬೇಗ ಚೆಂದ ಕೂಡ ಬಂದಿತ್ತು. ಬಿಸಲಲ್ಲಿ ಮಾಡೋಣ ಅಂತೇಳಿ ಆ ಒಳಗಡೆ ಮಾಡ್ತೇವೆ ಕಡಿಮೆ. ಏನಾದರೂ ಭೂತಕ್ಕೆ ಇತ್ತು ಅಥವಾ ಭೂತಕ್ಕೆ ಬಡಿಸ್ಲಿಕ್ಕಿತ್ತು, ಏನಾದರೂ ಕೊಳೆಗಳಿಗೆ ಇಡಲಿಕ್ಕಿತ್ತು ಅಂತಂದಾಗ ಬಿಸಲಲ್ಲಿ ಮಾಡ್ತೇವೆ. ಇಲ್ಲಾಂತಂದರೆ ನಾರ್ಮಲಿ ಪಾತ್ರೆ ಬಾಣಲೆಯಲ್ಲಿ ಆ ಥರ ಮಾಡೋದು. ಏನು ತುಂಬ ಏನು ತರಲ್ಲ, ಒಂದೊಂದು ಕೆ ಜಿ ತರ್ತೀವಿ. ನನಗಂತೂ ಸಾಕು ಸಾಕಾಗೋಗಿತ್ತು ಅಪ್ಪ, ಎಷ್ಟು ಸುಸ್ತಾಯಿತು ಅಂತಂದರೆ ಬೆವರು ಇಳಿಯೋದು ಒಂದು ಕಡೆ ಹೊಗೆ, ತುಂಬ ಸುಸ್ತಾಗಿತ್ತು. ದಿನ ಅಮ್ಮನವರು ಮಾಡ್ತಾರಲ್ಲ, ಅವರಿಗೆ ಎಷ್ಟು ಕಷ್ಟ ಆಗ್ಬೋದು ಅಂತಂದರೆ ಪಾಪ. ದಿನ ಮಾಡಿದನ್ನೇ ಮಾಡ್ತಾ ಇರ್ಬೇಕು ಕೆಲಸ. ನಮಗೆ ಅಂದರೆ ಅದು ಮಾಡ್ಬೋದು ಇದು ಮಾಡೋದು ಆ ಥರ ಇರುತ್ತೆ. ಹಾಗೆ ಮಾಡಿದ್ದನ್ನೇ ದಿನ ಅಡುಗೆನೇ ಮಾಡ್ತಾ ಇರಬೇಕು. ಸೊ ಹಸ್ರೊಲೆಯಿಂದ ಒಂದು ಸ್ವಲ್ಪ ಹೊಗೆ ಬರಲ್ಲ ಅಷ್ಟೇ, ಮತ್ತೆ ಎಲ್ಲ ಸೇಮ್ ಬೆಂಕಿ ಮಾಡೋದೆಲ್ಲ ಸೇಮೇ ಇರುತ್ತೆ. ಸೊ ಅದು ಕೂಡ ಕಷ್ಟನೇ. ಪಾಪ ಅಮ್ಮ ದಿನಾ ಮಾಡ್ತಾರಲ್ಲ ಅಂತ ಫೀಲ್ ಆಗ್ತಾಯಿತ್ತು, ಎಷ್ಟು ಕಷ್ಟಪಡ್ತಾರೆ ಇವರು ಅಂತ. ನನಗಂತೂ ಒಂದು ಐದು ನಿಮಿಷದ ಕೆಲಸನೇ ನನಗೆ ಮಾಡೋಕ್ಕಾಗಿಲ್ಲ ಹೊಗೆಯಲ್ಲಿ. ತುಂಬ ಕಷ್ಟ ಮಾತ್ರ ಒಲೆಯಲ್ಲಿ ಎಲ್ಲ ಅಡುಗೆ ಮಾಡೋದಂದರೆ. ಮೊದಲಿನ ಕಾಲದಲ್ಲೆಲ್ಲ ಎಷ್ಟು ಈಸಿಯಲ್ಲಿ ಮಾಡ್ತಾಯಿದ್ರು, ಇವಾಗ ಮಾತ್ರ ತುಂಬ ಕಷ್ಟ ಹೇಳಬೇಕು ಅಂದರೆ. ಸೊ ಏನಿಲ್ಲ, ಫೈನಲಿ ಹಾಕಿದ್ವಿ ಗಸಿ. ಅದು ಹಾಕಿ ಆಚೆ ಈಚೆಯಿಂದ ತೆಂಗಿನಕಾಯಿ ಚಿಪ್ಪಿಟ್ಟಿದ್ದಾವಲ್ಲ, ಸೊ ಅದು ಬಂದು ಸಪೋರ್ಟಿಗೆ ಇಟ್ಟದ್ದು. ಅದು ಆ್ಯಕ್ಚುಲಿ ಅಂತಂದರೆ ನಾನು ಸ್ಪೂನ್ ಹಾಕುವಾಗ ಅದು ಬಿಸಲೆ ಬಂದು ಮಲಾಡ್ತಿತ್ತು, ಆಚೆ ಈಚೆ ಆಚೆ ಈಚೆ ಮಲಾಡ್ತಿತ್ತು. ಮತ್ತು ಅಮ್ಮ ಬಂದು ಇಟ್ಬಿಟ್ಟು ಹಾಗೆ ಹೋದರು ಸಪೋರ್ಟಿಗೆ, ಅಂದರೆ ಆಚೆ ಬೀಳಬಾರ್ದು ಅಂತ. ನೋಡಿ ಫೈನಲಿ ರೆಡಿ ಆಯಿತು. ಆ್ಯಕ್ಚುಲಿ ಚಂದ ಬಂದಿತ್ತು. ಎಲ್ಲರೂ ಸಹ ಅಮ್ಮನೇ ಎಲ್ ಅಮ್ಮ ಅಪ್ಪ ಎಲ್ಲರೂ ಸಹ ಹೇಳಿದರು ಚಂದವಾಗಿದೆ ಚಂದ ಆಗಿದೆ ಅಂತ. I hope ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಯಿತು ಅಂದರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Bye guys.